ರಾಮಾಯರೇ, ಏನ್ ಬೆಲೆ ಕಟ್ಟಿದ್ದೀರಾ?
ಬನ್ನಿ ಬನ್ನಿ. ಎಲ್ಲ 13.5 ಕಟ್ಟಿದ್ದೀನಿ.
ಎಲ್ಲ 13.5. ಎಲ್ಲ ವಾತ್ಮರಿನಾ?
ಎಲ್ಲ ವಾತ ನೀವು ಯಾವನ ಒಂದು ಎರಡು ಹಿಡ್ಕೊಂಡ್ರಿ ನಿಮ್ಮ ಕೈಯಿಂದ ಈ ಕಡೆ ಬರ್ರಿ, ಈ ಕಡೆಗೆ ಬರ್ರಿ.
ರಾಮಾಯರೇ, ನಿಮ್ ಪ್ರಕಾರ ಸಂತೆ ಅಂದ್ರೇನು?
ಬನ್ನಿ ಬನ್ನಿ. ಸಂತೆ ಅಂದ್ರೆ ನಮಗೆ ಒಂಥರ ಹಬ್ಬದ ಖುಷಿ ಇದ್ದಂಗೆ.
ಆಮೇಲೆ ಆಮೇಲೆ
ಆಮೇಲೆ ಇನ್ನೇನು, ಸಂತೆ ಬರ್ತೀವಿ, ಸಂತೆ ನೋಡ್ಕೊಂತ ಇದ್ದೀವಿ, ಜನದ ಜೊತೆ ಎಲ್ಲ ಸೇರ್ಕೊಂತ ಇದ್ದೀವಿ.
ಆಮೇಲೆ
ಜನದ ವಾತಾವರಣ ಯಾರ್ದು ಹೆಂಗೆ, ನಮ್ಮ ವಾತಾವರಣ ಅವ್ರಿಗೆ ಬರ್ತದೆ, ಅವ್ರ ವಾತಾವರಣ ನಮಗೆ ಬರ್ತದೆ.
ಹಾ ಆಮೇಲೆ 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 ಹಾ ಹಾ
ಎಲ್ಲ ಒಂದು ಗುಂಪು ಸಮೇತ ಸಂತೆ ಅಂದ್ರೆ ನಮ್ಗೊಂದು ಗುಂಪು ಸಮೇತ.
ಹಾ ಹಾ ಸಂತೆಯಿಂದ ಏನ್ ಕಲ್ತಿದ್ದೀರಾ ನೀವು?
ಸಂತೆಯಿಂದ ಇನ್ನೇನು ಕಲ್ತಿದ್ದೀವಿ, ವ್ಯಾಪಾರ ಕಲ್ತ್ಕೊಂಡಿದ್ದೀವಿ.
ಹಾ ಹಾ
ಜನಗಳ ವಾತಾವರಣ ಏನಿದೆ ಹೆಂಗಿದೆ, ಜನಗಳೆಲ್ಲ ಅರ್ಥ ಮಾಡ್ಕೊಂಡಿದ್ದೀವಿ.
ಜನಗಳಿಗೆ ಅರ್ಥ ಮಾಡ್ಕೊಂಡಿದ್ದೀರವಾ? ಹಾ ಹಾ ಹಾ
ಓಡಾಟ ಅದೆಲ್ಲ ಅದನ್ನೊಂದು ಸ್ವಲ್ಪ ನಾವು ಅವರು ವಿದ್ಯಾರ್ಥಿ ಜೊತೆ ಸೇರ್ಕೊಂಡು ನಾವು ಅವ್ರ ತಿಳುವಳಿಕೆ ಕಟ್ ಮಾಡ್ಕೊಂಡಿದ್ದೀವಿ.
ಹಾ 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 ಅದ್ ಪಡ್ಕೊಳ್ಳೋದು, ಅದಕ್ಕೆ ಸಂತೆ ಅನ್ನೋದು.
ಅದನ್ನೇ ಒಂದು ಸಂತೆ ಮಾಡ್ಕೊಂಡು ಏನಪ್ಪ ಅಂದರೆ ವಾರಕ್ಕೊಂದ್ಸಲ ಇಲ್ಲಿ ನಮಗೆ ಒಂದು ಜನ ಸೇರ್ಕಂತ ಇದಕ್ಕೆ ಭಾಳ ನಮಗೂ ಒಂದು ಖುಷಿ ಇರ್ತದೆ.
ಹಾ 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 ಹೌದಲ್ವಾ?
ನಮಗೂ ಸಂತೆ ಅನ್ನೋದೊಂದು ಆಸೆನೂ ಉಂಟಾಗ್ತದೆ.
ಅಲ್ವಾ?
ಬರ್ತೀವಿ, ಅವಾಗ ಒಂದು ಸ್ವಲ್ಪ ತರಕಾರಿ ಪರ್ಕಾರಿ, ಮಕ್ಕಳಿಗೆ ತಿಂಡಿ ಸಾಮಾನು ಎಲ್ಲ ತಗೊಂಡೋಗ್ತೀವಿ.
ಅಲ್ವಾ ಅಲ್ವಾ ಎಲ್ಲ ತಗೊಂಡೋಗ್ತೀರಾ?
ನಮ್ಮ ರೈತ
ಯಾಕಂದ್ರೆ ಈಗ ಸಂತೆಗೆ ಬಂದವ್ರಂದ್ರೆ ಮಕ್ಕಳೆಲ್ಲ ಖುಷಿಯಾಗಿರ್ತಾರೆ, ಏನೋ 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 ತಂದಿರ್ತಾರೆ ನಮ್ ತಾತ ಅಂತೇಳಿ ಅಲ್ವಾ?
ಮಕ್ಕಳೆಲ್ಲ ಖುಷಿಯಾಗಿರ್ತವೆ. ನಮ್ಮ ತಂದೆ ನಮ್ಮ ತಾಯಿ ಅವರು ನೋಡ್ತಿರ್ತಾರೆ, ಕೈಲಾರ್ದಂಥ ಜೀವನ ಇರೋರು.
ಆ ಅದು ಮನೆಯವರೆಲ್ಲ ನೋಡ್ತಿರ್ತಾರೆ. ಹ್ಮ್
ಅಂದ್ರೆ ನಮ್ಮಗ ಏನಾದರೂ ತಗೊಂಡು ತಿಂಡಿ ತೀರ್ಥ ತಗೊಂಡು ಅವಕ್ಕೆ ಮಕ್ಕಳಿಗೆ ಒಂದು ಬುಕ್ ಎಕ್ಸಸೈಸು ಅದೆಲ್ಲ ಮಾಡ್ಕೊಂಡು ನಮ್ಮ ತಾತ ಅಂತ ಅವರು ಎಲ್ಲ ನಮ್ಮನ್ನ ಈ ಕಡೆಗೆ ನೋಡ್ತಾ ಇರ್ತಾರೆ, ಹಂಗಿರ್ತಾರೆ ಸ್ವಾಮಿ.
ಹೌದೌದು ಅಲ್ವಾ? ಯಾಕಂದ್ರೆ ನಮ್ ತಾತ ಸಂತೆಗೆ ಹೋಗಿದ್ದಾರೆ, ಸಂತೆಗೆ ಹೋಗಿದ್ದಾರೆ, ಏನೇ ತಗೊಂಬರ್ತಾರೆ ಅಂತ. ಆಯ್ತು ಆಯ್ತು ಯಜಮಾನ್ರೆ, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ.
ಆಯ್ತು ಸ್ವಾಮಿ, ಈ ಸಂತೆಯಿಂದ ನಮ್ಗೊಂಥರ ಜನಸಂಖ್ಯೆ ನಮ್ಗೆ ಬಹಳ ಖುಷಿ ಆಗ್ತದೆ ನೋಡಕ್ಕಿಲ್ಲಿ.
ಹಾ ಹಾ ಜನಗಳ ಜೊತೆ ಮಾತಾಡ್ತೀವಲ್ವಾ, ಜನಗಳ ಪರಿಚಯ ಮಾಡ್ತೀರಾ ಅಲ್ವಾ, ಜ್ಞಾನ ಬೆಳೆಯುತ್ತಲ್ವಾ?
ಜನಗಳ ಜೊತೆ ಮಾತಾಡ್ಬೇಕು.
ಅದೇ ಆಗ್ಲಿ.
ಎಲ್ಲೋ ಒಂತಾವ್ ಕುಂತಿದ್ದ ಕುಂತ್ಕೊಂಡ್ರೆ ಆಗಲ್ಲ ಸರ್, ಆಗಲ್ಲ ಹಂಗೆ.
ಆಗಲ್ಲ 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 ಆಗಲ್ಲ. ಮನುಷ್ಯ ಮನಸ್ಸು ಬಿಚ್ಚಿ ಮಾತಾಡ್ಬೇಕು.
ಅದು ಅವ್ರದ್ದು ಸ್ವಲ್ಪ ನೀನು ಮಾತಾಡ್ರಿ. ಏ ಇಲ್ಲ ಮಾತು ನಗ್ಬೇಡ, ಮಾತಾಡೋ.
ಏ ಏ ಸಾಕ್.
ಏ ಮಾತಾಡೋ, ನಿನಗೆ ಬರ್ತಾ ನಿನ್ಗೆ ಏನ್ ಬರ್ತದ ಅದ್ ಮಾಡು.
ಏ ಮೆತ್ತೆ ಮೆತ್ತೆ ಮತ್ತೆ ಮತ್ತೆ ಏ ಮೆತ್ತಿಗೆ ಮಾತಾಡ, ಮೆತ್ತಿಗೆ ಮಾತಾಡ.
ನೆಕ್ಸ್ಟ್ ಮಾತಾಡ್ತೀನಿ.
ಆಯ್ತು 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 ಬಿಡಿ, ಆಯ್ತು ಆಯ್ತು ರಾಜ, ಆಯ್ತು.
ಏನ್ ಬರ್ತದ ಅದ್ ಮಾತಾಡ್ರಿ.
ಏನ್ ಬೆಲೆ ಕಟ್ಟಿದಾರೆ ರೇಟು? 13.5. ಎರಡಕ್ಕೂ? ಪರವಾಗಿಲ್ಲ. ವಾತ್ಮರಿನಾ? ಏನು ಹೆಣ್ಮರಿ ಚೆನ್ನಾಗಿದೆ ರೀ, ಫೈನ್. ಒಂದು 6 ತಿಂಗಳು ಸಾಕಿ ಒಳ್ಳೆ ದುಡ್ಡು ಬರುತ್ತೆ ಇದು. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ನೋಡ್ರಿ ಇದು ಅಲ್ವಾ? ಯಜಮಾನ್ರೆ, ಏನ್ ಸಮಾಚಾರ?
ಹಾ, ಒಳ್ಳೆ ಸ್ವಾಮಿ, ರಾಮಪುರದಾಗ ಇರ್ತೀರಿ, ಇಲ್ಲಿ ಇದ್ದೀವಿ.
ಆ ಅಲ್ವಾ?
ಇವತ್ತೇ ಬಂದದ್ದು ನಾವು ಇಲ್ಲಿ.
ಈಗ ನಿಮ್ಮ ಪ್ರಕಾರ ಸಂತೆ ಅಂದ್ರೇನು?
ಹಾಂ, ಆ ಸಂತೆ ಅಂದ್ರೆ ಮರ್ಯಾದೆ ಸಂತೆ, ರೈತ ಬಡವ ಕೊಂಡ್ಕೊಂಡು ಹೋಗೋದು ಜಾತ್ರೆ ಇದ್ದಂಗೆ ಏನಪ್ಪ ಹಂಗೆ.
ಹಾ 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 ಎಲ್ಲರಿಗೂ ಪರಿಚಯ ಆಗ್ತಾರೆ, ಜ್ಞಾನ ಬೆಳೆಯುತ್ತೆ ಅಲ್ವಾ?
ಹ್ಞೂ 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 ಮಾತಾಡಿ.
ಮಾತಾಡ್ತೀರಾ, ಆರೋಗ್ಯ ಬೆಳೆಯುತ್ತೆ ಅಲ್ವಾ?
ಹ್ಞೂ, ಅದಕ್ಕೆ ಅಲ್ಲೇ ಕೂತ್ಕೊಂಡು ಕಣ್ಣು ಕಾಣಿಸ್ದಂಗೆ ಆಗತ್ತವೆ.
ಅಲ್ವಾ? ಅಲ್ವಾ? ಅಲ್ವಾ?
ಕೆಲಸ ಪಾಸ್ ಆಗ್ಬೇಕು.
ಅಲ್ವಾ?
ಹ್ಞೂ, ಆಗಲ್ಲ.
ನೀವು ಮನೇಲಿ ಕೂರಕ್ಕಾಗಲ್ಲ ಅಲ್ವಾ? ಅಲ್ವಾ? ಆಯ್ತು ಯಜಮಾನ್ರೆ, ಒಳ್ಳೇದಾಗ್ಲಿ.
ಒಳ್ಳೇದಪ್ಪ.
ಹ್ಮ್. ಏನೇ ಭಾರಿ ಖುಷಿಯಾಗಿದೆಯಾ? ವ್ಯಾಪಾರ ಡಲ್ಲ ಹೆಂಗೆ ಅಲ್ವಾ? ಬಟ್ ಜನ ಜಾಸ್ತಿ ಇದಾರಪ್ಪ. ಬೆಲೆ ಏನ್ ಬೆಲೆ ಕಟ್ಟಿದಾರ ಮರಿ ಮೇಕೆಗಳಿಗೆ? ಮೂರಕ್ಕೂ
ಇಲ್ಲ, ಬೇರೆ
ಇಟ್ಕೊಟ್ಟ. ಗುಬ್ಬಿಗ್ ಬಂದಿದ್ದ? ಗುಬ್ಬಿಗ್ ಬಂದಿದ್ದ? ಹ್ಮ್.
ಎಲ್ಲಪ್ಪ ನಮ್ಮ ಎಮ್ಮೆ ಎಲ್ಲರಪ್ಪ ಕಾಣೋದಿಲ್ಲ, ಬರೋದಿಲ್ಲ.
ಯಾರ್ಯಾರು
ಬರ ಹೆಚ್ಚು ಕಮ್ಮಿ ಅಲ್ಲಿ ಎಷ್ಟೊತ್ತು ಕಣ ಹೋಗಿ ಅಲ್ಲೇ ಒಂದು ತಿಂಗಳ ಮೇಲೆ ಅವಾಗ ಬಂದಿದ್ದವಳು.
ಚೇತನ್ ಎಲ್ಲೂ ಖಾಲಿ ಮಾಡಿದಿರಾ? ಎಲ್ಲ ಖಾಲಿ?
ಕೊಟ್ಟೆ 60 ಮರಿ ಕೊಟ್ಟೆ.
ಹೌದಾ? ಸರಿ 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 ಸರಿ, ಗುಡ್. ಗಿರಾಕಿಗಳಿದ್ದಾರೆ ಬಿಡಿ ನಿಮ್ಮ.
ಇಲ್ಲಣ್ಣ, ಪಾರ್ಟಿ ಮಾಮೂಲಿ ಪಾರ್ಟಿಗಳು ಇಬ್ರು ಬಂದ್ರು, ಒಬ್ರು 25 ತಗೊಂಡ್ರು, ಒಬ್ರು 20 ತಗೊಂಡ್ರು.
ಹಾ, ಗುಡ್, ವೆರಿ ಗುಡ್. ಆಮೇಲೆ ಏನ್ ರೇಟ್ ಕಟ್ಟಿದ್ರೆ ಒಂದಕ್ಕೀಗ?
ಅಣ್ಣ ಇವೆಲ್ಲ 7.5 ಹೇಳ್ತೀವಿ ತಲೆ.
7.5 ತಲಾ.
ಮೈ ಎಲ್ಲ ಫುಲ್ ವೈಟು, ಸಖತ್ತಾಗಿದ್ವು ದೊಡ್ಡ ಮರಿ ಎಲ್ಲ.
ಹ್ಮ್ ಹ್ಮ್. ಹೌದಾ? ಹಾ ಹಾ.
8,000 ರೂಪಾಯಿ ಕೊಟ್ಟೆ.
ಅಲ್ವಾ, ಪರವಾಗಿಲ್ಲ, ಬೇಗನೆ ಬಂದಿದ್ದಾರೆ ಅವ್ರು ಅಲ್ವಾ?
ನೋಡ, ಬೆಳಿಗ್ಗೆ 6:30ಗೆ ಬಂದ್ರು ಅವ್ರು, ನಾನು ಬಂದಾಗ್ಲೇ ಬಂದ್ರು, ಅವಾಗ್ಲೇ ತಗೊಂಡೋದ್ರು ದೊಡ್ಡಬಳ್ಳಾಪುರದವ್ರು.
ಹ್ಮ್. ಹೌದಾ? ಹೌದಲ್ಲ?
ಇಲ್ಲ, ಅಣ್ಣಾರು ಕಾಣ್ತಿಲ್ಲ.
ಅಣ್ಣ ತಿಂಡಿ
ಹಾಂ, ಸರಿ ಸರಿ,
ತಿಂಡಿ ಮಾಡ್ರ ನೀವು?
ಮಾಡ್ತೇನೆ, ಈಗ ಹೋಗ್ತೀನಿ.
ಹೋಗಿ ತಿಂಡಿ ಮಾಡೋಗಿ ಅಲ್ಲಿ ಹೇಳ್ತೀನಿ.
ಮಾಡ್ತೀನಿ. ನಿನ್ನೆ ಗುಬ್ಬಿನೂ ಚೆನ್ನಾಗಿತ್ತು.
ಹಾ ಅದೇ ಎತ್ತನಹಳ್ಳಿ ಜಾತ್ರೆ ಅಲ್ವಣ್ಣ, ಸಖತ್ತಾಗಿ ನಡೆದೈತೆ ವ್ಯಾಪಾರ.
ಹ್ಞೂ ಹ್ಞೂ ತುಂಬಾ ಚೆನ್ನಾಗಿತ್ತು. ಹ್ಞೂ ಹ್ಞೂ ಹೋಗಿದ್ವಲ್ಲ ನಾವು.
ಯಾವ ಜಾತ್ರೆ? ಎತ್ತನಹಳ್ಳಿ ಇಲ್ಲಣ್ಣ, ಗೂಳೂರು ಎತ್ತನಹಳ್ಳಿ ಒಳಗಡೆ ಜಾತ್ರೆ ಇವತ್ತು. ಅಯ್ಯ ನಮ್ಗೆ 4 ಜನ ಹೇಳೋರೆ ಊಟಕ್ಕೆ.
ನೆನ್ನೆ ಚೆನ್ನಾಗಿತ್ತು, ನೆನ್ನೆ ಒಳ್ಳೆ ಭರ್ಜರಿಯಾಗಿತ್ತು
ಓಡ 3 ತಿಂಗಳ ಮೇಲ್ಗಡೆ ಎಲ್ಲ ಎಲ್ಲ ತಗೊಂಡು
ಅಲ್ವಾ? ನೋಡಿ, ತಗೊಂಡೋಗಿ ಸಾಕ್ಬೋದು. ಅದೇ. ಹ್ಮ್. ನೋಡಿ, ಒಳ್ಳೆ ಮರಿ, ಒಳ್ಳೆ ಒಳ್ಳೆ ತಗೊಂಬರ್ತಾರವ್ರು. ಯಾವತ್ತು ಮನೆ ಮುಂದಿರ್ತಾವ ಹೊತ್ತರು. ಏನೇ ಭಾರಿ ಖುಷಿಯಾಗಿದ್ದೀರಾ 3 ದಿನನೂ ಅಲ್ವಾ?
ಏನ್ ಖುಷಿ ಸರ್, 2026 ಖುಷಿಯಾಗಿರ್ಬಾರ್ದು, 2025ರಾಗ.